ಎಸ್ ಸೊ ವೀಕ್ಷಕರೇ, ನೋಡಿದ್ರಲ್ಲ, ಸದ್ಯ ಈಗ ಗಿಲ್ಲಿ ನಟ ಅವರು ಒಬ್ಬ ಆಟೋ ಚಾಲಕರನ್ನ ಇಲ್ಲಿ ಮೀಟ್ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಆಟೋ ಚಾಲಕರು ಅಂತ ಅನ್ನೋಕ್ಕಿಂತ ಇಲ್ಲಿ ಗಿಲ್ಲಿ ಅವರ ಅಭಿಮಾನಿಯವರು ನಿಜವಾಗ್ಲೂ ಕೂಡ ಸಿಕ್ಕಾಪಟ್ಟೆ ಖುಷಿಯಾಗಿದ್ದಾರೆ. ಏನಕ್ಕೆ ಅಂತಂದರೆ ಗಿಲ್ಲಿ ಅವರು ಒಂದು ಪ್ರೋಗ್ರಾಮ್ಗೆ ಹೋಗ್ತಿದ್ರಂತೆ. ಸ್ವತಃ ಅವರೇ ಇವಾಗ ಆಟೋ ಅಂತಂದಮೇಲೆ ಇವಾಗ ಸುಮಾರು ಪೋಸ್ಟ್ರುಗಳಿರ್ಬೋದು ಮತ್ತು ಇಲ್ಲಿ ಕವನಗಳಿರ್ಬೋದು. ಇವಾಗ ಕವನ ಅಂದರೆ ಸಾಕು ಫಸ್ಟ್ ನೆನಪು ಬರೋದೇ ನಿಜವಾಗ್ಲೂ ಕೂಡ ಆಟೋ ಚಾಲಕರು. ಯಾಕಂದರೆ ಅಷ್ಟು ಅದ್ಭುತವಾಗಿ ಇಲ್ಲಿ ಒಂದು ಪೋಸ್ಟರ್ ಇರ್ಬೋದು ಮತ್ತು ಇಲ್ಲಿ ಅರ್ಥಗರ್ಭಿತವಾದ ಒಂದು ಲೈನ್ಗಳನ್ನ ಸಾಲುಗಳನ್ನ ಇಲ್ಲಿ ಹಾಕ್ಸಿರ್ತಾರೆ, ಅಂದರೆ ಕವಿತೆ ಅಂತಲೇ ಹೇಳ್ಬೋದು. ಸದ್ಯ ಈಗ ಬಿಗ್ ಬಾಸ್ಗೆ ಗಿಲ್ಲಿಯವರು ಹೋದಾಗ ಮತ್ತು ಬಿಗ್ ಬಾಸ್ ಹೋಗೋಕ್ಕೂ ಮುಂಚೆನೇ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದರು. ಆದರೆ ಬಿಗ್ ಬಾಸ್ಗೆ ಹೋದ ಮೇಲೆ ಹೋಗಿ ಬಂದ ಮೇಲಂತೂ ಇನ್ನೂ ಕೂಡ ಗಿಲ್ಲಿಯವ್ರ ಹವಾ ಮತ್ತು ಇಲ್ಲಿ ಅವ್ರಿಗೆ ಏನೊಂದು ಫ್ಯಾನ್ಸ್ ಇದ್ದರು ಅದ್ರ ಫ್ಯಾನ್ಸು ದುಪ್ಪಟ್ಟಾಗಿದೆ ಅಂತಲೇ ಇಲ್ಲಿ ಹೇಳ್ಬೋದು. ಅದರಲ್ಲೂ ಕೂಡ ನೀವು ಇನ್ಸ್ಟಾಗ್ರಾಮ್ ನೋಡ್ಬೋದು, ಟೂ ಪಾಯಿಂಟ್ ತ್ರೀ ಮಿಲಿಯನ್ಸ್ಗಿಂತ ಇಲ್ಲಿ ಹೆಚ್ಚು ಫಾಲೋವರ್ಸ್ನ ಇಲ್ಲಿ ಹೊಂದಿದ್ದಾರೆ. ಈಗ ಸದ್ಯ ಗಿಲ್ಲಿ ನಟ ಅವರು ಅವ್ರದ್ದೊಂದು ಪೋಸ್ಟರ್ ಏನಿದೆ ಅದನ್ನು ಇಲ್ಲಿ ಆಟೋ ಹಿಂದ್ಗಡೆ ಅವ್ರು ಹಾಕ್ಕೊಂಡಿದ್ರು. ನಿಜವಾಗ್ಲೂ ಕೂಡ ಅವರೇ ಗಾಡಿನ ಸೈಡ್ಗೆ ಹಾಕ್ಬಿಟ್ಟು ಅವ್ರನ್ನ ಮಾತಾಡ್ಸಿದ್ರಂತೆ. ನೋಡಿ, ಎಷ್ಟೋ ಜನ ಇವಾಗ ಏನು ಅನ್ಕೊಂತಾರೆ ಅಂತಂದರೆ, ಕೆಲವೊಬ್ರು ಹೇಳಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಏ ಗಿಲ್ಲಿ ಬದಲಾಗ್ಬಿಟ್ಟಿದ್ದಾನಪ್ಪ, ಹಾಗಾಗಿದ್ದಾನೆ, ಯಾಕಂದರೆ ಮುಂಚೆ ಇದ್ದಿದ್ದ ಥರ ಇವಾಗ ಇಲ್ಲ ಅಂತಂದ್ಬಿಟ್ಟು. ಅವರೇನಾದರೂ ಮುಂಚೆ ಇದ್ದಿರೋ ಥರ ಇವಾಗ ಇರಲಿಲ್ಲ ಅಂತಂದಿದ್ರೆ ಅವ್ರಿಗೆ ನೆಸೆಸಿಟಿನೇ ಇರಲಿಲ್ಲ. ಓ ಹಾಕ್ಕೊಂಡಿದ್ದಾರ ಸರಿ ಬಿಡಪ್ಪ ಆಯಿತು ಅಂತಂದ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟು ಅವ್ರು ಮಾಡ್ಬೋದಿತ್ತು. ಆದರೆ ಇವಾಗ ಅವ್ರೇನೆಂದು ಪೋಸ್ಟರ್ ಹಾಕ್ಕೊಂಡಿದ್ರು ಆಟೋ ಹಿಂದ್ಗಡೆ, ಅದನ್ನು ನೋಡಿದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಪಟ್ಬಿಟ್ಟು ನೋಡಿ ಅಲ್ಲಿ ಸುಮಾರು ರಾತ್ರಿ ಆಗಿದೆ, ಅಷ್ಟೊತ್ತಾದರೂ ಕೂಡ ಆ ಆಟೋ ಹಿಂದೆ ಹಾಕಿಸ್ಕೊಂಡಿದ್ದಾರೆ ನನ್ನ ಫೋಟೋ ಅಂತಂದ್ಬಿಟ್ಟು ಅವ್ರನ್ನ ಅವ್ರ ಜೊತೆ ನಿಂತ್ಕೊಂಡು ಇವಾಗ ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂತಂದ್ಬಿಟ್ಟು ಫ್ಯಾನ್ಸ್ಗಳು ಕಾಯ್ತಾಯಿದ್ರು. ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ಫಂಕ್ಷನ್ ಸಿಕ್ಕಿದ್ರೆ ಅಂತೂ ಗಿಲ್ಲಿಯವ್ರನ್ನ ಬಿಡೋದೇ ಇಲ್ಲ, ಇಲ್ಲ ನಾವು ಅವ್ರ ಜೊತೆ ಸೆಲ್ಫಿ ತಗೊಳ್ಳೇಬೇಕು ಅಂತಂದ್ಬಿಟ್ಟು ಎಷ್ಟೊಂದು ಜನ ಇಲ್ಲಿ ನಿಂತಿರ್ತಾರೆ. ಆದರೆ ಇಲ್ಲಿ ಗಿಲ್ಲಿಯವರು ಆಟೋ ಹಿಂದ್ಗಡೆ ಅವ್ರ ಫೋಟೋ ಹಾಕೊಂಡಿದ್ದಾರೆ, ಅವ್ರ ಅಭಿಮಾನಿ ಅಂತ ಅಂದ್ಬಿಟ್ಟು ಗೊತ್ತಾಗಿದೆ ಅಲ್ವಾ. ಗೊತ್ತಾಗಿದ ತಕ್ಷಣನೇ ಇಮ್ಮಿಡಿಯೇಟ್ ಆಗಿ ಹೋಗ್ಬಿಟ್ಟು ಅವ್ರ ಆಟೋದವ್ರ ಜೊತೆ ನಿಂತ್ಕೊಂಡು ಒಂದು ಸೆಲ್ಫಿ ಪೋಸ್ ಕೂಡ ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ಸಖತ್ ಖುಷಿ ಆಗುತ್ತೆ ಅಂತಲೇ ಇಲ್ಲಿ ಹೇಳ್ಬೋದು. ಏನಕ್ಕೆ ಅಂತಂದರೆ ಹೌದು, ಅಭಿಮಾನಿಗಳು ಅಂತಂತ ಅಂದಮೇಲೆ ಈ ರೀತಿಯಾಗಿ ಅಭಿಮಾನ ಅವ್ರು ಯಾರು ಇಷ್ಟಪಡ್ತಾ ಇರ್ತಾರೆ ನಿಜವಾಗ್ಲೂ ಕೂಡ ನಾನು ಅವ್ರ ಅಭಿಮಾನಿ ಆಗಿದ್ದಕ್ಕೆ ಸಾರ್ಥಕ ಆಯ್ತು ಅಂತಂದ್ಬಿಟ್ಟು ಆ ಒಬ್ಬ ಅಭಿಮಾನಿಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ. ಏನಕ್ಕೆ ಅಂತಂದರೆ ಗಿಲ್ಲಿಯವ್ರ ಜೊತೆ ಈಗ ಸೆಲ್ಫಿ ತೆಗೆಸ್ಕೋಬೇಕು, ಒಂದು ಫೋಟೋ ಕ್ಲಿಕ್ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಸುಮಾರು ಅಭಿಮಾನಿಗಳು ಇಲ್ಲಿ ಕಾಯ್ತಾ ಇದ್ದಾರೆ. ಗಂಟೆಗಟ್ಟಲೆ ಕಾದರೂ ಕೂಡ ಕೆಲವೊಬ್ಬರಿಗೆ ಅವ್ರು ಬ್ಯುಸಿ ಇರೋ ಕಾರಣ ಒಂದು ಸೆಲ್ಫಿ ಸಿಕ್ಕಿರಲ್ಲ. ಆದರೆ ಇಲ್ಲಿ ನಿಜವಾಗ್ಲೂ ಕೂಡ ಅವ್ರು ಪುಣ್ಯ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಆ ಫ್ಯಾನ್. ಯಾಕಂದರೆ ಆಟೋ ಹಿಂದ್ಗಡೆ ಅವ್ರು ಹಾಕಿಸ್ಕೊಂಡಿದ್ರು. ಗಿಲ್ಲಿಯವರಂತೂ ಸಖತ್ ಖುಷಿಯಾಗಿದ್ದಾರೆ, ತುಂಬ ಖುಷಿ ಖುಷಿಯಿಂದ ಅವ್ರು ಮಾತಾಡಿದ್ರು ಅಂತ ಕೂಡ ಇಲ್ಲಿ ಹೇಳಿದ್ದಾರೆ. ಸೊ ವೀಕ್ಷಕರೇ, ಖಂಡಿತವಾಗ್ಲೂ ಕೂಡ ಈ ಒಂದು ವಿಚಾರದ ಬಗ್ಗೆ ನಿಮಗೆ ಏನು ಅನಿಸ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.